ಸ್ನೇಹಿತರೆ, ಈಗ ಈ ವಿಡಿಯೋದಲ್ಲಿ ಅಡುಗೆ ಮನೆ ವಾಸ್ತು ಪ್ರಕಾರ ಹೇಗಿರಬೇಕು ಅನ್ನೋದನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಮನೆಗೆ ಎಷ್ಟು ಬಾಗಿಲುಗಳಿರಬೇಕು, ಅಂದರೆ ಬಾಗಿಲುಗಳ ಸಂಖ್ಯೆ ಹೇಗಿದ್ದರೆ ಒಳ್ಳೆಯದು ಅನ್ನೋದನ್ನು ನೋಡಿದ್ವಿ. ಈಗ ಅಡುಗೆ ಮನೆ ಹೇಗಿರಬೇಕು? ಈಗ ನಿಮ್ಮ ಮನೆಯ ಬಾಗಿಲು ಯಾವುದೇ ದಿಕ್ಕಿಗಿರಲಿ, ಅಡುಗೆ ಮನೆ ಹೇಗಿರಬೇಕು ಅನ್ನೋದನ್ನು ಅತ್ಯಂತ ಸರಳವಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಕೆಲವರಿಗೆ ಮೊದಲು ದಿಕ್ಕುಗಳ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ ಇರ್ತದೆ. ಅದಕ್ಕೆ ಮೊದಲು ದಿಕ್ಕುಗಳನ್ನು ನೋಡ್ಕೊಳ್ಳಿ. ಪೂರ್ವ ನೋಡಿ, ಸೂರ್ಯ ಹುಟ್ಟೋ ದಿಕ್ಕು ಪೂರ್ವ, ಮುಳುಗೋ ದಿಕ್ಕು ಪಶ್ಚಿಮ. ಈಗ ನೀವು ಸೂರ್ಯನಿಗೆ ಮುಖ ಮಾಡಿ ನಿಂತರೆ ನಿಮ್ಮ ಎಡಕ್ಕೆ ಬರುವುದು ಉತ್ತರ ದಿಕ್ಕು ಮತ್ತು ಬಲಕ್ಕೆ ಬರುವುದು ದಕ್ಷಿಣ ದಿಕ್ಕು. ಈ ದಿಕ್ಕುಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಪೂರ್ವ ಮತ್ತು ಉತ್ತರ ದಿಕ್ಕಿನ ನಡುವೆ ಬರುವುದು ಈಶಾನ್ಯ ದಿಕ್ಕು. ಮತ್ತು ಈ ಉತ್ತರ ಪಶ್ಚಿಮ ಅಥವಾ ಪಶ್ಚಿಮ ಉತ್ತರ ನಡುವೆ ಬರುವ ದಿಕ್ಕು ವಾಯವ್ಯ ದಿಕ್ಕು. ಪಶ್ಚಿಮ ಮತ್ತು ದಕ್ಷಿಣ ನಡುವೆ ಬರುವ ದಿಕ್ಕು ನೈಋತ್ಯ ದಿಕ್ಕು. ಇನ್ನು ದಕ್ಷಿಣ ಮತ್ತು ಪೂರ್ವ ನಡುವೆ ಬರುವಂಥ ದಿಕ್ಕು ಆಗ್ನೇಯ ದಿಕ್ಕು. ಈ ದಿಕ್ಕುಗಳನ್ನು ಸರಿಯಾಗಿ ತಿಳಿದುಕೊಂಡ್ರೆ ನಿಮಗೆ ಈ ವಿಡಿಯೋ ಸುಲಭವಾಗಿ ಅರ್ಥ ಆಗ್ತದೆ. ಈಗ ನೋಡಿ, ಅಡುಗೆ ಮನೆ ಆಗ್ನೇಯಕ್ಕೆ ಇರಬೇಕು, ಅಗ್ನಿಮೂಲೆ. ಮನೆಯ ಆಗ್ನೇಯಕ್ಕೆ ಅಡುಗೆ ಮನೆ ಇರಬೇಕು. ಈಗ ನಿಮ್ಮ ಕಟ್ಟಡದ ಅಳತೆ ಯಾವುದೇ ರೀತಿಯಾಗಿರಲಿ, ನಾವು ದಿಕ್ಕುಗಳನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತಂದರೆ, ನಿಮ್ಮ ಕಟ್ಟಡದ ಒಂದು ಅಳತೆಯನ್ನು ಒಂಬತ್ತರಿಂದ ಭಾಗಿಸಬೇಕು. ಒಂಬತ್ತು ಭಾಗಗಳಾಗಿ ನಾವಿಲ್ಲಿ ಈ ಚೌಕಗಳನ್ನು ನೋಡ್ಬೋದು. ಇಲ್ಲಿ ಒಂದು, ಎರಡು, ಮೂರು ಹೀಗೆ ನೀವು ನೋಡ್ತಾ ಹೋದರೆ ಒಂಬತ್ತು ಭಾಗಗಳು ಇವೆ. ನಡುವಿನ ಐದು ಭಾಗಗಳನ್ನು ನಾವು ಮೂಲ ಮುಖ್ಯ ದಿಕ್ಕು. ಈಗ ಇದು ಪೂರ್ವ ದಿಕ್ಕು, ಇಲ್ಲಿ ಐದು ಭಾಗಗಳನ್ನು ತೆಗೆದುಕೊಳ್ತೀವಿ. ಕೊನೆಯ ಎರಡೆರಡು ಭಾಗಗಳನ್ನು ಈ ಉಪದಿಕ್ಕುಗಳಿಗೆ ನಾವು ಮೀಸಲಾಗಿಡ್ತೀವಿ. ಉದಾಹರಣೆಗೆ ನಿಮ್ಮ ಮನೆಯ ಅಳತೆ ಇಪ್ಪತ್ತೇಳು ಫೂಟು ಇದೆ ಅಂತ ತಿಳ್ಕೊಳ್ಳಿ. ಆವಾಗ ಮೂರು ಮೂರು ಫೂಟಿಗೆ ಒಂದೊಂದು ಈ ಚೌಕಗಳಾಗ್ತವೆ. ಈ ರೀತಿ ನಡುವೆ ಮೂರೈದಲೇ ಹದಿನೈದು, ಹದಿನೈದು ಫೂಟು ಈ ಮುಖ್ಯ ದಿಕ್ಕಾಗ್ತದೆ. ಇಲ್ಲಿ ಆರು ಆರು ಫೂಟ್ನಲ್ಲಿ ಉಪದಿಕ್ಕುಗಳು ಬರ್ತವೆ. ಇದೇ ರೀತಿ ನಿಮ್ಮ ಮನೆಯ ಅಳತೆ ಎಷ್ಟಾದರೂ ಆಗಲಿ, ಹೀಗೆ ಒಂಬತ್ತು ಭಾಗಗಳನ್ನಾಗಿ ಮಾಡಿ ನೀವು ದಿಕ್ಕು ಮತ್ತು ಉಪ ದಿಕ್ಕುಗಳ ಬಗ್ಗೆ ತಿಳ್ಕೋಬೇಕು. ಈಗ ಆಗ್ನೇಯದಲ್ಲಿ ನೋಡಿ, ಆಗ್ನೇಯ ಮೂಲೆಯಲ್ಲಿ ನಾವು ಅಡುಗೆ ಮನೆಯನ್ನು ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಅಲ್ಲೇ ಮಾಡಬೇಕು. ಒಂದು ವೇಳೆ ಆಗ್ನೇಯ ದಿಕ್ಕಿಗೆ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ ಅಂದರೆ ಇನ್ನೊಂದು ದಿಕ್ಕಂದರೆ ವಾಯವ್ಯದಲ್ಲಿ ಕೂಡ ಮಾಡಬಹುದು. ಏಕೆಂದರೆ ಇಲ್ಲಿ ಅಗ್ನಿ ತತ್ವ ಆಗ್ನೇಯದಲ್ಲಿ, ವಾಯವ್ಯದಲ್ಲಿ ವಾಯುತತ್ವ, ಅಗ್ನಿ ಮತ್ತು ವಾಯು ಗೆಳೆಯರು ಅಂತ.
ಗಾಳಿ ಇದ್ದರೆ ಬೆಂಕಿ ಇನ್ನೂ ಚೆನ್ನಾಗಿ ಉರಿತದೆ ಅಂತ. ಆ ಒಂದು ತತ್ವದ ಅಡಿಯಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ಮಾಡಲಿಕ್ಕೆ ಸಾಧ್ಯವಾಗದಿದ್ದರೆ ಕಿಚನನ್ನು, ಅಡುಗೆ ಮನೆಯನ್ನು ವಾಯವ್ಯದಲ್ಲಿ ಮಾಡಬೇಕು ಅಂತ. ಈಶಾನ್ಯದಲ್ಲಿ ಯಾವತ್ತೂ ಮಾಡಬಾರ್ದು. ಏಕೆಂದರೆ ಈಶಾನ್ಯದಲ್ಲಿ ಜಲತತ್ವ ಅಂದರೆ ನೀರಿನ ತತ್ವ ಅಗ್ನಿಗೂ ಮತ್ತು ನೀರಿಗೂ ಆಗೋದಿಲ್ಲ. ಆದ ಕಾರಣ ಈಶಾನ್ಯದಲ್ಲಿ ಯಾವತ್ತೂ ಅಡುಗೆ ಮನೆಯನ್ನು ಮಾಡಬಾರ್ದು. ಈಗ ನೋಡಿ ಯಾವ ರೀತಿ ಇರಬೇಕು. ಈಗ ಅಡುಗೆ ಮನೆಯಲ್ಲಿ ಮುಖ್ಯವಾಗಿ ಒಲೆಯನ್ನು ಎಲ್ಲಿ ಮಾಡಬೇಕು? ಪೂರ್ವಕ್ಕೆ ಮಾಡಬೇಕು. ಪೂರ್ವಕ್ಕೆ ಅಂತಂದರೆ ನೀವು ಇಲ್ಲಿ ಆಗ್ನೇಯ ಮೂಲೆಯಲ್ಲಿ ಪೂರ್ವಕ್ಕೆ ಮುಖ ಮಾಡಿ ನಿಂತು ಅಡುಗೆ ಮಾಡುವ ಹಾಗೆ ನಿಮ್ಮ ಗ್ಯಾಸ್ ಸ್ಟೋವ್ ಇಲ್ಲಿ ಬರಬೇಕು. ನಿಮ್ಮ ಗ್ಯಾಸ್ ಸ್ಟೋವ್ ಇಲ್ಲಿ ನಾನು ತೋರಿಸಿದಂಥ ಈ ಇದರಲ್ಲಿ ಬರಬೇಕು. ಒಂದು ವೇಳೆ ಇಲ್ಲಿ ಸಾಧ್ಯವಾಗದಿದ್ದರೆ ಇಲ್ಲಿ ಕೂಡ ಇದು ಸೆಕೆಂಡ್ ಆಪ್ಷನ್ ಇಲ್ಲಿ ಇಟ್ಕೋಬೇಕು. ಇನ್ನು ಸಿಂಕನ್ನು ಇಲ್ಲಿ ನೀವು ಸಿಂಕನ್ನು ಮಾಡಬೇಕು. ಸಿಂಕನ್ನು ಅಪ್ಪಿತಪ್ಪಿಯೂ ಇಲ್ಲಿ ಆಗ್ನೇಯ ಮೂಲೆಯಲ್ಲಿ ಮಾಡಬಾರ್ದು, ಸಿಂಕನ್ನು ಇಲ್ಲಿಯೇ ಮಾಡಬೇಕು. ಇನ್ನು ನೀವು ಸಾಮಾನುಗಳನ್ನು ಎಲ್ಲಿ ಇಟ್ಕೋಬೇಕು? ಒಂದು ಸಾಮಾನುಗಳನ್ನು ಇಡಲಿಕ್ಕೆ ಇಲ್ಲಿ ಸಾಮಾನುಗಳಂತ ಬರೆದಿದೆ ನೋಡಿ. ಇಲ್ಲಿ ನೀವು ಒಂದು ಶೆಲ್ಫನ್ನು ಮಾಡಿ ಅಥವಾ ಕಪಾಟುಗಳನ್ನು ಮಾಡಿ ಈ ದಿಕ್ಕಿಗೆ ನೀವು ಸಾಮಾನುಗಳನ್ನು ಇಡಬಹುದು. ಇಲ್ಲಿಯೂ ಕೂಡ ಸ್ವಲ್ಪ ಎಲ್ ಶೇಪ್ ಮಾಡಿ ಇಲ್ಲಿಯೂ ಕೂಡ ನೀವು ಇಟ್ಕೋಬಹುದು. ನಿಮ್ಮ ಒಂದು ಅಡುಗೆ ಮನೆಯ ಅಳತೆಗೆ ಅನುಗುಣವಾಗಿ ಇಲ್ಲಿ ಮತ್ತು ಇಲ್ಲಿ ನಿಮಗೆ ಇಡಲಿಕ್ಕೆ ಆಗ್ತದೆ. ಮತ್ತು ಫ್ರಿಜ್ಜನ್ನು ಎಲ್ಲಿ ಇಡಬೇಕು ಅಂದರೆ ಇಲ್ಲಿಯೇ ಫ್ರಿಜ್ಜನ್ನು ಇಡಬೇಕು. ಪೂರ್ವಕ್ಕೆ ಮುಖ ಮಾಡಿ ಇಲ್ಲಿ ಫ್ರಿಜ್ಜನ್ನು ನೀವು ಇಡಬಹುದು. ಇನ್ನು ಯುಟಿಲಿಟಿ ಬೇಕಾಗ್ತದೆ. ಕೆಲವೊಂದು ಬಾಂಡೆಯನ್ನು ತೊಳಿಲಿಕ್ಕೆ ಸ್ವಲ್ಪ ಯುಟಿಲಿಟಿ ಬೇಕಾಗ್ತದೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಆಗ್ನೇಯ ಮೂಲೆಯಲ್ಲಿ ಯುಟಿಲಿಟಿಯನ್ನು ಮಾಡ್ತಾರೆ. ಆದರೆ ಇದು ತುಂಬ ತಪ್ಪು. ನೀವು ಸ್ವಲ್ಪ ಇಲ್ಲಿ ದಕ್ಷಿಣಕ್ಕೆ ತೆಗೆದುಕೊಂಡು ಈ ಸ್ಟೋರ್ ರೂಮಿನ ಪಕ್ಕದಲ್ಲಿ ಇಲ್ಲಿ ಯುಟಿಲಿಟಿಯನ್ನು ಮಾಡಬಹುದು. ಇಲ್ಲಿ ಒಂದು ಸಣ್ಣ ಬಾಗಿಲನ್ನು ಕೊಟ್ಟು ಇಲ್ಲಿ ನೀವು ಸಾಮಾನುಗಳನ್ನು, ಬಾಂಡೆ ಇತ್ಯಾದಿಗಳನ್ನು ತೊಳೆಯಲಿಕ್ಕೆ ಇಲ್ಲಿ ಒಂದು ಸಣ್ಣ ಯುಟಿಲಿಟಿಯನ್ನು ನೀವು ಮಾಡ್ಕೋಬಹುದು. ಆದರೆ ಇಲ್ಲಿ ಆಗ್ನೇಯ ಮೂಲೆಗೆ ಅದನ್ನು ಮಾಡಬಾರ್ದು. ಮತ್ತು ಸಿಂಕನ್ನು ಯಾವಾಗಿದ್ರೂ ಇಲ್ಲೇ ಇರಬೇಕು. ಈ ಆಗ್ನೇಯ ಮೂಲೆಯಲ್ಲಿ ಸಿಂಕನ್ನು ಮಾಡಬಾರ್ದು. ಈಗ ನಿಮಗೆ ಅಡುಗೆ ಮನೆ ಯಾವ ರೀತಿ ಇರಬೇಕು ಅನ್ನೋದು ತಿಳಿಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಬೇರೆ ಭಾಗಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ಏನರ ಸಂಶಯವಿದ್ದರೆ ಕೇಳಬಹುದು. ಮತ್ತು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು.